So guys, welcome back to G K pigeon loft. Guys, ಏನಪ್ಪ ವಿಡಿಯೋ ಅಂದರೆ ಇವತ್ತು ಕ್ಲೀನಿಂಗ್ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ಕ್ಲೀನಿಂಗ್ ಮಾಡ್ಬೇಕಾದ್ರೆ ಸುಮಾರು ಜನ ಹಂಗೆ ಮಾಡ್ತೀರಿ, ಮಾಸ್ಕ್ ಏನೂ ಹಾಕಲ್ಲ. ಮಾಸ್ಕ್ ಹಾಕೊಂಡೆ ವಿಡಿಯೋ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು ನೀವು. ಯಾಕಂದರೆ ಅದರಿಂದ ನಿಮಗೆ ಇನ್ಫೆಕ್ಷನ್ ಐತೆ. ಏನಪ್ಪ ಇನ್ಫೆಕ್ಷನ್ ಅಂದರೆ ನೋಡಿ, ಇಲ್ಲೇ ಇಲ್ಲಿ ಕಾಣ್ತೈತೆ ನೋಡಿ, ವೈಟ್ ವೈಟ್ಗೆ ಮೋಷನಲ್ಲಿ ತೋರಿಸ್ತಾ ನೋಡಿ. ಅದು ಮೋಷನಲ್ಲ, ಅದು ಒಂಥರ ಲೇಯರ್ ಅಂತಾರೆ. ಡಿಸ್ಟು ಇಲ್ಲಿ ನೋಡಿ, ಅಕ್ಕಿಂದ ಉದುರುತ್ತೇವೋ ಇವೇನಾರ ಅವೇನಾರು ಉಸಿರಾಡ್ಬೇಕಾರೆ ಅವೇನಾರು ಒಳಕೊಂಡೋದ್ರೆ ಅವು ಕಿಡ್ನಿಗೆಲ್ಲ ಅವೆಲ್ಲ ಪ್ರಾಬ್ಲಮ್ ಆಯ್ತವೆ. ಆಲ್ರೆಡಿ ಒಬ್ರಿಗೆ ಆಗವೆ. ಅದು ನನಗೆ ನಮ್ಮ ಗ್ರೂಪಲ್ಲೆಲ್ಲ ಅನೌನ್ಸ್ ಆಗಿತ್ತು, ಅವರೇ ಫೋನ್ ಮಾಡಿ ಹೇಳಿದ್ರು ಅದಕ್ಕೆ ಯಾವ ಮೆಡಿಸಿನ್ ಇಲ್ವಂತೆ. ಅದಕ್ಕಾಗಿ ನೀವು ಕ್ಲೀನ್ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕೊಂಡು ಕ್ಲೀನ್ ಮಾಡಿ, ಹುಷಾರಾಗಿರಿ, ಸೇಫ್ಟಿಯಾಗಿರಿ ಜಾಸ್ತಿ. ಗೈಸ್, ಅಪ್ಪ ಆದಮೇಲೆ ಇನ್ನೊಂದು ಕ್ಲೀನ್ ಎಲ್ಲ ಮಾಡಾದ್ಮೇಲೆ ಗೂಡು ಏನಾರ ಡೆಟಾಲ್ ಹಾಕೋ ಹೊಡಿಯೋದು, ಆ ಥರ ಏನಾರ ಒಂದು ಸ್ವಲ್ಪ ಹೊಡೀರಿ ಗೂಡು. ಯಾಕಂದರೆ ಹುಳಗಳು ಹೊಡಿತವೆ. ಈಗ ನೋಡಿ, ನಾವು ಬ್ರೀಡಿಂಗ್ ಹಾಕಿದ್ಮೇಲೆ ಕ್ಲೀನ್ ಮಾಡಿದ್ದೀವಿ ನೋಡಿ, ಚೀಲದೊಳಗೆ ಹಾಕೊಂಡಿದ್ವಿ. ಇದರಲ್ಲಿ ಹುಸಿ ಒಂದು ಹುಳಗಳಿಲ್ಲ ಮಾತ್ರ. ಈ ಕಡೆ ಬ್ರೀಡಿಂಗ್ ಹಾಕಿದಲ್ಲ ಸಿಂಗಲ್ ಮರಿ, ಇಲ್ಲಿ ಕೆಳಗೆ ಜಾಸ್ತಿ ಇದ್ವು ಹುಳಗಳು, ಹೆವಿ ಜಾಸ್ತಿ ಹುಳಗಳವೆ. ನಾವೇನಾರ ಹಂಗೆ ಗೂಡು ಕ್ಲೀನ್ ಮಾಡ್ದಂಗೆ ಬಿಟ್ಬಿಟ್ರೆ ಮರಿಗಳು ಚಿಕ್ಕ ಆಗೋಯ್ತವೆ, ಚಿಕ್ಕಲ್ಲಾಗೋಯ್ತವೆ. ಯಾಕಂದರೆ ಹುಳಗಳು ಅವೇ ರಕ್ತ ಎಲ್ಲ ಹೀರ್ಕೊಬಿಡ್ತವೆ. ನೋಡಿ, ಚೆನ್ನಾಗವೆ ಮರಿದು. ಆಮೇಲೆ ಗೈಸ್, ಇನ್ನೊಂದು ಒಂದು ಜೊತೆಗಳು ಹಾಕಿದ್ವಲ್ಲ ಆ ಕಡೆ, ಅವೆಲ್ಲ ಮೊಟ್ಟೆ ಇಕ್ಕವೆ. ಕ್ಲೀನಿಂಗ್ ಮಾಡ್ತಿರೋದ್ರಿಂದ ಎಲ್ಲ ಒಳಗಡೆ ಬಿಟ್ಕೊಂಡಿದ್ದೀನಿ, ಈ ಕಡೆ ಒಳಗಡೆ ಬಿಟ್ಕೊಂಡಿದ್ದೀನಿ. ಫುಲ್ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ಹಂಗೆ ಕ್ಲೀನ್ ಮಾಡೋಕ್ಕೆ ನೋಡಿ, ಇದೊಂದು ಪೇಂಟ್ ಅಂಗಡೀಲಿ ಸಿಗುತ್ತೆ ಇದು. ಇದೊಂದು ಈ ಕಡೆ ಲೈಬ್ರರೀಸ್ಗಳೆಲ್ಲ ಇರ್ತವೆ ನೋಡಿ, ಚೆನ್ನಾಗಿರ್ಬೇಕು, ಹಿಂಗೆ ಗಟ್ಟಿ ಗಟ್ಟಿಯಾಗಿರ್ಬಾರ್ದು, ಹಿಂಗೆ ಚೆನ್ನಾಗಿರ್ಬೇಕು. ಇವೆರಡಿದ್ರೆ ಸಾಕು ಗೈಸ್ ಕ್ಲೀನ್ ಮಾಡೋಕ್ಕೆ, ಇವೆರಡಿದ್ರೆ ಸಾಕು. ನಾನು ಈ ಗೂಡು ಮಾಡ್ತಾಯಿದ್ದೇನು ಇದ್ರಲ್ಲೇ ಕ್ಲೀನ್ ಮಾಡ್ತಾ ಇರೋದು. ಇವೆರಡಿದ್ರೆ ಸಾಕು ಆರಾಮಾಗಿ. ನೋಡಿ, ಒಂದು ಧೂಳು, ಒಂದು ಸ್ವಲ್ಪ ಧೂಳು ಇಲ್ದಂತಲೇ ಕ್ಲೀನ್ ಮಾಡ್ಕೋಬೋದು. ಗೈಸ್, ಗೂಡೆಲ್ಲ ಕ್ಲೀನ್ ಮಾಡಾಯಿತು. ಗೂಡೆಲ್ಲ ಕ್ಲೀನ್ ಮಾಡಾದ್ಮೇಲೆ ಇನ್ನೇನು ಸ್ನಾನಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಮ್ಮ ದುಬಾಸು, ಇದು ದುಬಾಸ್ ಪಟ್ಟಣ, ಮನೆ ಪಟ್ಟಣ ಗೊತ್ತಿರಬೇಕು. ಅದು ಜೊತೆಗೆ ಮೊಟ್ಟೆ ಇಕ್ಕಿತ್ತು, ಎರಡು ಮೊಟ್ಟೆ. ಫಸ್ಟು ಅದೇ ಇಕ್ಕಿದ್ದು ನೋಡಿ. ಯಾರೋ ಒಂದು ಗಂಡು ಬಂದ್ಬಿಟ್ಟು ಗೂಡೊಳಗೆ ಹೋಗಿ ಕಿತ್ತಾಡ್ಕೊಂಡು ಒಂದು ಮೊಟ್ಟೆ ಬೀಳಿಸ್ಬಿಡ್ತು. ಒಂದು ಮೊಟ್ಟೆ ವೇಸ್ಟ್ ಆಯಿತು, ಹೊಡೆದೋಯ್ತದು. ಇನ್ನು ಇಲ್ಲಿ ಪೌಡ್ರೆಲ್ಲ ಮಡಗಿದೆ, ಟೆಟ್ರಾ ಪೌಡ್ರ್ ಇದು ಎಲ್ಲ ವೇಸ್ಟ್ ಆಗೋಯ್ತು. ಎಲ್ಲ ಹಕ್ಕಿಗಳು ಸ್ನಾನಕ್ಕೆ ಬಿಟ್ಟಿದ್ದೀನಿ. ಅದೊಂದು ಅರ್ಜೆಂಟ್ ಮಾಡ್ಕೊ, ಅದಕ್ಕೆ ಇಳಿದು ಕೋಚಾಕ್ಬಿಟ್ಟೆ ನೋಡಿ. ಸ್ನಾನಕ್ಕೆ ಬಿಟ್ಟಿದ್ದೀನಿ ಅದನ್ನು.
ಹಕ್ಕಿಗಳೆಲ್ಲ ಸ್ನಾನ ಮಾಡೋಕ್ಕೆ ಬಿಟ್ಟಾಯಿತು, ಸ್ನಾನ ಮಾಡೋಕ್ಕೆ ಬಿಟ್ಟು ಗೋಳಕ್ಕೆ ಬಿಟ್ಟಿದ್ದೀವಿ. ಹ್ಞೂ ನೋಡಿ ಈಗ ಆವಾಗಲೇ ಹೇಳ್ದಂಗೆ ಒಂದು ಮೊಟ್ಟೆ ಹೊಡೆದೋಯ್ತು. ಅದು ಬಿಟ್ಟರೆ ಗೈಸ್ ನೆಕ್ಸ್ಟು ಈ ಕಡೆ ನಾನು ಇತ್ತಾಗ ಮಡಗಿದೆ, ಅವನು ಹುಡುಗ ಇತ್ತಾಗ ಮಡಗ್ಬಿಟ್ಟವನೆ. ಈ ಕಡೆ ಸೈಡಲ್ಲಿ ಮಡಗಿದೆ. ಈ ಕಡೆ ಈ ಕಡೆ ಒಂದು ಮೊಟ್ಟೆ, ಇದು ಇಕ್ಕಿರೋದೇ ಒಂದು ಮೊಟ್ಟೆ. ಅದರಿಂದಾಗಿ ಏನಿಲ್ಲ ಗೈಸ್, ಕ್ಯಾಮ್ರಾ ಸ್ವಲ್ಪ ಧೂಳು ತುಂಬ್ಕೊಂಡಿತ್ತು ಅಷ್ಟೇ. ಇನ್ನು ನಾವು ಬಿಟ್ರೆ ಇನ್ನು ಯಾವ ಜೊತೆ ಆಗಿಲ್ಲ ಗೈಸ್. ನೆಕ್ಸ್ಟ್ ಬ್ಯಾಚು ಇವು ನಾಲ್ಕು ಹೆಣ್ಣು ಹೋಯ್ತವೆ. ಇಲ್ಲಿ ಏನು ನೋಡ್ತಿದ್ದೀರೋ, ಇಲ್ಲಿ ಏನು ಏನು ನೋಡ್ತಿದ್ದೀರೋ ನಾಲ್ಕು ಹೆಣ್ಣು, ಎರಡು ಮಾ ದುಬಾಸು ಇದು ಅವೆಲ್ಲ ನೆಕ್ಸ್ಟ್ ಬ್ಯಾಚ್ಗೆ ಅವು ಹೋಯ್ತವೆ ಬ್ರೀಡಿಂಗ್ಗೆ. ಇನ್ನು ನೆಕ್ಸ್ಟು ಈ ಕಡೆ ಕೆಳಗಡೆ ಬಂದರೆ, ಕೆಳಗಡೆ ಅಲ್ಲ ಈ ಕಡೆ ತೋರಿಸ್ಕೊಡ್ತೀನಿ. ಇನ್ನೊಂದು ಸಿಂಗಲ್ ಮರಿ ಇದು, ಚಿನ್ನಿ ಮರಿ ನೋಡಿದ್ದೀರ. ಈಗ ನೋಡಿ ಗ್ರೋತಾಗಿ ಚೆನ್ನಾಗೈತೆ. ಇದು ಸುಮ್ಮ ಬಿಟ್ಕೊಂಡಿದ್ದೀನಿ, ಮೊಟ್ಟೆ ಇಕ್ತಲ್ಲ ಇನ್ನೂ ಇಲ್ಲಿ ಬಿಟ್ಕೊಂಡಿದ್ದೀನಿ, ಜಾಗ ಇಲ್ಲ ಕೊಚ್ಚ. ಇನ್ನೊಂದು ಗೂಡಿ ಇಲ್ಲಿ ಮಡಗಿದ್ನಲ್ಲ ಅದು ಎತ್ತಿ ಆ ಕಡೆ ಸೈಡಲ್ಲಿ ಮುಡ್ಬಿಟ್ಟಿದೆ, ಹಿಂಸೆ ಐತೆ ಅಂದ್ಬಿಟ್ಟು. ಇವು ನೆಕ್ಸ್ಟು ಸಬ್ಜಾ ರೇಗ್ದಾರ್ಗಳು, ಅವು ಒಂದೆರಡು ಮೊಟ್ಟೆ ಇಕ್ಕವೆ. ಸ್ವಲ್ಪ ಗಂಡು ಎರಡು ಮೊಟ್ಟೆ ಆಗೋದು ಆಲೇ ಆಲ್ರೆಡಿ ಹೋದ ವಾರ ಆಚೆ ಹೋದ ವಾರ ಹೋದ ವಾರ ಅದೆಲ್ಲ ಹಾಕದೆ, ಬಟ್ ನಾನು ಬ್ಯುಸಿ ಇದ್ರಿಂದ ನಾನು ಕೊಡೋಕ್ಕಾಗಲಿಲ್ಲ ಅಪ್ಡೇಟ. ನೆಕ್ಸ್ಟ್ ಈ ಕಡೆ ಚಿಟ್ಟೆ ತಂಬ್ರಲ್ಲೂ ಮೊಟ್ಟೆ ಇಕ್ಕದೆ ಗುರು, ಇದು ಮೊಟ್ಟೆ ಹಾಕದೆ ಗುರು. ಇದೊಂದು ಜೊತೆ ಮೊಟ್ಟೆ ಇಕ್ಕದೆ, ಇದೊಂದು ಜೊತೆ, ಅಲ್ಲೆರಡು ಜೊತೆ, ಒಟ್ಟು ನಾಲ್ಕು ಜೊತೆ ಮೊಟ್ಟೆ ಹಾಕವೆ. ಇದನ್ನು ಇದೊಂದು ಜೊತೆ ಮೊಟ್ಟೆ ಇಕ್ಕಿಲ್ಲ. ಗುಲ್ದಾರಿಗೆ ನೋಡಿದ್ರೆ ಕಣ್ಣಾಗಿತ್ತು, ಈಗ ರೆಡಿ ಆಗದ, ಅದಕ್ಕೆ ಜೊತೆ ಹಾಕಿದ್ವಿ. ನೆಕ್ಸ್ಟು ಈ ಕಡೆ ಬಂದರೆ ಎರಡು ಥರ ಹೆಣ್ಣು ಹೊಸ್ದಾಗಿ ಹೇಳಿದ್ನಲ್ಲ ಅದು, ಮತ್ತು ಇದು ಈಗ ಕೊಡ್ತೀನಿ, ಅದು ಕ್ಲೀನಾಗಿ ರೆಕ್ಕೆ ಶೇಪು ಅವೆಲ್ಲ ತೋರಿಸ್ತೀನಿ. ನೆಕ್ಸ್ಟು ಮಕ್ಷಿ ಇದೊಂದು, ಇದು ಈ ಕಡೆ ನಮ್ಮ ರೆಗ್ದಾರು, ಇಲ್ಲೊಂದು ಮಕ್ಷಿ ಅದು ತೋರಿಸ್ಕೊಡ್ತೀನಿ. ಬೆಳಕಿಗೆ ಸರಿಯಾಗಿ ಕಾಣಿಸ್ತಿಲ್ಲ ನೋಡಿ. ಇದು ನಮ್ಮ ಬ್ರದರು ಕೇಳವ್ರೆ, ಬಟ್ ನಮ್ಮ ಫ್ರೆಂಡಿಗೆ ಕೊಟ್ಬಿಡೋದ್ರಿಂದ ನಮ್ಮ ಫ್ರೆಂಡು ಮಾತು ಕೇಳಬೇಕು, ಅವರು ಫೋನ್ ತೆಗೀತಾಯಿಲ್ಲ ಅವರು, ಅದರಿಂದಾಗಿ ನಾನು ಕೇಳ್ತಾ ಇಲ್ಲ. ಓಕೆನಾ? ಇದೊಂದು ಇದೊಂದು ಇದು ಟೂರ್ನಿಮೆಂಟ್ ಗಾಡಿ ಇರೋ ಪಟ್ಟ ಇದು. ನಾವು ಬಿಟ್ರೆ ಇಲ್ಲಿ ಎಡಕ್ಕಿ, ಯಾಕಂದರೆ ಗೂಡಿಲ್ಲ, ಅದಕ್ಕೆ ಅದು ಜೊತೆ ಬಿಟ್ಕೊಂಡಿದ್ದೀನಿ. ಇನ್ನು ಗೋಮರಿ ರೆಡಿ ಮಾಡ್ತಿದ್ದು ಇಲ್ಲ ಐತೆ ನೋಡಿ ಹೋಮ್ ಅದೇ ಒಂದೆರಡು ಕಿಲೋಮೀಟ್ರ್ ಬಿಟ್ಟಿದ್ದೀವಿ, ಬಂದೈತೆ. ತೊಂದರೆ ಏನಿಲ್ಲ. ನೆಕ್ಸ್ಟು ಗೈಸ್ ಯಾವ್ದು ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀವಿ. ಓಕೆ, ಎಷ್ಟು ಜನ ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.